Hi everyone, welcome back to Shruti Badami travel vlog. So ಇವತ್ತು ನಾವು Duluth minnesota ಅಲ್ಲಿ ಇದ್ದೀವಿ. Exactly Gooseberry Falls State Park ಅಂತ ಪ್ಲೇಸಲ್ಲಿರೋದು. ಇವಾಗ ನಾವು ಆ್ಯಕ್ಚುಲಿ ಸೇಮ್ ಗೂಸ್ಬೆರಿ ಫಾಲ್ಸ್ಗೆ ಟೂ ಮಂತ್ಸ್ ಬ್ಯಾಕ್ ಕೂಡ ಟ್ರಾವೆಲ್ ಮಾಡಿದ್ವಿ. ಆವಾಗ ಫುಲ್ ಫಾಲ್ ಕಲರ್ಸ್ ಇತ್ತು, ಕಂಪ್ಲೀಟ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಫಾಲ್ ಕಲರ್ಸ್ ಇರಬೇಕಾದ್ರೆ ಲೀವ್ಸ್ ಎಲ್ಲ ನಮಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ವಾಟರ್ಫಾಲ್ ಲೈಕ್ ನಾರ್ಮಲಾಗಿ ನಾವು ವಾಟರ್ಫಾಲ್ ಹೇಗೆ ನೋಡ್ತೀವೋ ಅದೇ ಥರ ಕಾಣಿಸ್ತಾ ಇತ್ತು. ಬಟ್ ಆವಾಗ ನೋಡಿದ್ದಕ್ಕೂ ಇವಾಗ ನೋಡ್ತಾ ಇರೋದಕ್ಕೂ ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ತುಂಬ ಎಕ್ಸೈಟಿಂಗ್ ಆಗಿತ್ತು ಈ ಸರಿ, because ನಾವು ಯಾವತ್ತೂ ಲೈಕ್ ಫ್ರ ಸ್ನೋಫಾಲ್ ಆಗೋದು ನೋಡೋದೇ ತುಂಬ ಅಪರೂಪ. ಆ್ಯಂಡ್ ಅಂಥದ್ರಲ್ಲಿ ಹೋಲ್ ವಾಟರ್ಫಾಲ್ ನಿಮಗೆ ಸ್ನೋ ಫ್ರೋಸ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಎಕ್ಸೈಟ್ಮೆಂಟ್ ಒಂಥರ ಫಸ್ಟ್ ಟೈಮ್ ನೋಡ್ತಾ ಇರಬೇಕಾದ್ರೆ ತುಂಬಾ ಎಕ್ಸೈಟ್ಮೆಂಟ್ ಅಂತ ಅನಿಸುತ್ತೆ. ನಾವೆಲ್ಲ ಗ್ರ್ಯಾಂಡ್ ಫೋರ್ಟೇಜ್ ಪ್ಲೇಸ್ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟು ಗೂಸ್ಬೆರಿ ವಾಟರ್ಫಾಲ್ಸಿಗೆ ಬರ್ತಾ ಇರೋದು ಇವಾಗ. ನೀವು Grand Portage and last previous video ನೋಡಬೇಕು ಅಂತ ಹೇಳಿದ್ರೆ ನಾನು ಇಲ್ಲಿ ಲಿಂಕ್ ಮಾಡಿರ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಈ ಪ್ಲೇಸಿಂದ ಕ್ಯಾನಡಾ ಬಾರ್ಡರ್ಗೆ around two and half hours drive ಆಗುತ್ತೆ. ಸೊ ನಾವು ಆಲ್ಮೋಸ್ಟ್ ಕ್ಯಾನಡಾ ಬಾರ್ಡರ್ಗೆ ಸ್ವಲ್ಪ ಕ್ಲೋಸ್ ಆಗಿಯೇ ಇದ್ದೀವಿ. ನೀವು ಇಂಟ್ರೊಡಕ್ಷನಲ್ಲಿ ನೋಡಿದ್ರೆ ಈ ವಾಟರ್ಫಾಲ್ಸ್ ಒಂಥರ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಫ್ಲೋ ಆಗ್ತಾ ಇದೆ. ಸೊ ಇವಾಗ ನಿಂತ್ಕೊಂಡಿರೋ ಪ್ಲೇಸ್ ಕೂಡ ಅಲ್ಲಿ ವಾಟರ್ ಫ್ಲೋ ಆಗ್ತಾ ಇತ್ತು. ಸೊ ಅದು ಕೂಡ ಫ್ರೋಸ್ ಆಗಿದೆ. ಆ್ಯಂಡ್ ಇನ್ನೂ ಆ್ಯಕ್ಚುಲಿ ಹಾರ್ಡ್ ಆಗಿ ಏನು ಸರ್ಫೇಸ್ ಕ್ರಿಯೇಟ್ ಆಗಿಲ್ಲ, ಬಟ್ ತುಂಬ ಡೀಪ್ ಅಂತ ಏನೂ ಇಲ್ಲ. ಜಸ್ಟ್ ಒನ್ ಫೀಟ್ ಹೈಟ್ ಇರ್ಬೋದು ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ. ಆ ಐಸ್ ಫಾರ್ಮೇಷನ್ ಕೆಳಗಡೆ ಕೂಡ ನಮಗೆ ವಾಟರ್ ಫ್ಲೋ ಆಗೋದು ಕಾಣಿಸ್ತಾ ಇತ್ತು. ಆ್ಯಂಡ್ ವಾಟರ್ ಫಾಲಲ್ಲಿ ನಮಗೆ ಹಾಫ್ ಫ್ರೋಸ್ ಆಗಿತ್ತು, ಇನ್ನು ಸ್ವಲ್ಪ ಕಡೆ ವಾಟರ್ ಫ್ಲೋ ಆಗ್ತಾಯಿತ್ತು. ಅದು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ನೋಡೋದಕ್ಕೆ. ಸಿ ನಾವು ನೋಡ್ತಿರೋ ಹಾಗೆ ತುಂಬ ಡೀಪ್ ಅಂತ ಏನಿಲ್ಲ. ಬೈ ಚಾನ್ಸ್ ನಮ್ಮ ಕಾಲು ಸ್ಲಿಪ್ಪಾಗಿ ಕೆಳಗಡೆ ಹೋದ್ರೂ ನಮ್ಮ ಕಾಲು ಮ್ಯಾಕ್ಸಿಮಮ್ ಅಂದರೆ ಆ ಕಲ್ಲು ಮೇಲೆ ಇರತ್ತೆ ಅಷ್ಟೇ. ಸೊ ಜಸ್ಟ್ ಫಾರ್ ಕ್ಯೂರಿಯಾಸಿಟಿಗೆ ನಾನು ಆ ಕ್ರಿಸ್ಟಲ್ ಥರ ಫಾರ್ಮೇಷನ್ ಕೆಳಗಡೆ ಏನು ಕ್ರಿಯೇಟ್ ಆಗಿರುತ್ತೋ ಅದನ್ನು ತೆಗೆದು ನೋಡೋಣ ಹೇಗೆ ಕಾಣಿಸುತ್ತೆ ಅಂತ ಟ್ರೈ ಮಾಡ್ತಾಯಿದ್ದೆ. ಅದು ಇಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇತ್ತು ಅಂತ ಅಂದರೆ ಅದ್ರ ಒಳಗಡೆ ಕೂಡ ನಮಗೆ ಮೈನ್ಯೂಟ್ ಡ್ರಾಪ್ಲೆಟ್ಸ್ ಫ್ಲೋ ಆಗ್ತಾ ಇರೋದನ್ನು ನೋಡ್ಬೋದಿತ್ತು. ಅಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. ಆ ಐಸ್ ಏನು ಕ್ರಿಯೇಟ್ ಆಗಿತ್ತು ಅದು ಕೆಳಗಡೆ ತುಂಬ ಹಾರ್ಡಾಗಿರುತ್ತೆ, ಬಟ್ ಮೇಲೆ ಮಾತ್ರ ನಮಗೆ ತುಂಬ ಹಾರ್ಡ್ ಅಂತ ಏನು ಅನಿಸ್ತಾ ಇರಲಿಲ್ಲ.
ಆ ಐಸ್ ಫಾರ್ಮೇಷನ್ ಆಗಿರೋದು ಶೇಪ್ ಆಗಲಿ ಆ್ಯಂಡ್ ಅದು ಎಷ್ಟು ಚೆನ್ನಾಗಿ ಆಗಿರುತ್ತೆ ಅಂದರೆ ಇದೆಲ್ಲ ಹೇಗೆ ಆಗ್ಬೋದು ಅಂತ ಒಂಥರ ಕ್ಯೂರಿಯಾಸಿಟಿ ಬರುತ್ತೆ. ಆ್ಯಂಡ್ ಸನ್ಲೈಟ್ ಇರಬೇಕಾದ್ರೆ ಈ ಐಸ್ ಫಾರ್ಮೇಷನ್ ಮೇಲೆ ಅದು ಸನ್ ರೇಸ್ ಏನಾದರೂ ಬಿದ್ದಾಗ ತುಂಬಾ ಚೆನ್ನಾಗಿ ಅದು ಶೈನ್ ಆಗ್ತಾ ಇರುತ್ತೆ. ಅದು ನೋಡೋದಕ್ಕೇ ಸಖತ್ತಾಗಿ ಕಾಣಿಸ್ತಾ ಇತ್ತು. ಡೈರೆಕ್ಟಾಗಿ ನೋಡೋದಕ್ಕೆ ಆ್ಯಕ್ಚುಲಿ ವಿಡಿಯೋಗಿಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಮೇಲೆಯಿಂದ ಏನು ವಾಟರ್ಫಾಲ್ ಆಗ್ತಿದೆಯೋ ನಾವು ಆ ಪ್ಲೇಸ್ಗೂ ಕೂಡ ಹೋಗ್ಬೋದು. ಆ್ಯಂಡ್ ನಾನು ಲಾಸ್ಟ್ ಟೈಮ್ ಅಲ್ಲೂ ಕೂಡ ಹೋಗಿದ್ದೆ, ಫೋಟೋ ಸೆಷನ್ ಮಾಡಿದ್ದೆ, ಅಲ್ಲಿ ಅಲ್ಲೆಲ್ಲ ಓಡಾಡ್ಬೋದು ಆ್ಯಕ್ಚುಲಿ. ಇವಾಗಲೂ ಕೂಡ ಓಪನ್ ಇತ್ತು ಆ್ಯಕ್ಚುಲಿ, ಏನು ಕ್ಲೋಸ್ ಅಂತ ಏನಾಗಿರಲಿಲ್ಲ. ಬಟ್ ಮೇಲೆ ಲೈಕ್ ಐಸ್ ಫಾರ್ಮೇಷನ್ ಇರೋದ್ರಿಂದ ಸ್ವಲ್ಪ ಸ್ಲೈಡಿಂಗ್ ಅಂತ ಅನಿಸ್ತಿರತ್ತೆ. ಸೊ ತುಂಬ ಕೇರ್ಫುಲ್ಲಾಗಿ ನಾವು ಹೋಗಬೇಕಿತ್ತು ಮೇಲೆ. ಸೊ ನಾವು ಇವಾಗ ನಿಂತ್ಕೊಂಡಿರೋ ಪ್ಲೇಸಿಂದ ಕೆಳಗಡೆ ಕೂಡ ಹೋಗ್ಬೋದು. ಅದು ಹೇಗಿದೆ ವ್ಯೂ ಅಂತ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ನಾವು ಇವಾಗ ನಿಂತಿರೋ ಪ್ಲೇಸಿಂದ ಕೆಳಗಡೆ ಇನ್ನೊಂದು ಸ್ಟೆಪ್ ಇದೆ, ಅಲ್ಲೂ ಕೂಡ ನಮಗೆ ವ್ಯೂ ಕಾಣಿಸುತ್ತೆ. ರಫ್ಲಿ ನಮಗೆ ಇದು ಫೋರ್ ತ್ರೀ ಟು ಫೋರ್ ಸ್ಟೆಪ್ಸಲ್ಲಿ ವಾಟರ್ಫಾಲ್ ಕಾಣಿಸುತ್ತೆ.
ಸೊ ನಾವು ಅಲ್ಲಿ ಕೆಳಗಡೆ ಏನು ಹೋಗಲಿಲ್ಲ, because ನಮಗೆ ಅಲ್ಲಿನ ನೀಟಾಗಿ ಐಸ್ ತಿಕ್ಕಾಗಿ
ಐಸ್ ಫಾರ್ಮ್ ಆಗಿರಲಿಲ್ಲ.
ಸೊ ಅದ್ರ ಕೆಳಗಡೆ ಮೋಸ್ಟ್ಲಿ ನಮಗೆ ಯಾರೂ ಕಾಣಿಸ್ತಾ ಇರಲಿಲ್ಲ ಅಲ್ಲಿ ಓಡಾಡೋದು. ಸೊ ನಾವು ಏನು ಅಷ್ಟು ಟ್ರೈ ಮಾಡಬೇಕು ಹೋಗಬೇಕು ಅಂತ ಟ್ರೈ ಮಾಡಲಿಲ್ಲ. ಬಟ್ ಇವಾಗ ನಾವು ನಿಂತ್ಕೊಂಡಿರೋ ಪ್ಲೇಸ್ ಇಂದ ಮೇಲೆ ನೋಡಿದರೆ ಸಿ ಅದು ಮೇನ್ ವಾಟರ್ಫಾಲ್. ಸೊ ಮೇಲೆ ಕೂಡ ನಾವು ಹೋಗ್ಬೋದು. ಆ್ಯಂಡ್ ಅಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಇದೆ ಅಲ್ಲ, ಅಲ್ಲೂ ಕೂಡ ಹೋಗ್ಬೋದು. ಸೊ ನೆಕ್ಸ್ಟು ಕ್ಲಿಪ್ಪಿಂಗಲ್ಲಿ ಡ್ರೋನಲ್ಲಿ ಕ್ಯಾಪ್ಚರ್ ಆಗಿರೋ ಕಂಪ್ಲೀಟ್ Gooseberry falls video ಇದೆ.
ನಿಮಗೆ ಈ ವಾಟರ್ಫಾಲ್ ಥರ ಇಂಡಿಯಾ ಅಲ್ಲಿ ಯಾವುದಾದ್ರೂ ವಾಟರ್ಫಾಲ್ ಸಿಮಿಲರ್ ಇದೆ ಅಂತ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.